ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಈ ಕ್ಷಣ ನೀವು ನೋಡ್ತಿರ್ತಕ್ಕಂಥದ್ದು Aru Arfa pet vlog YouTube channel. ಸ್ನೇಹಿತರೆ, ಇದು ಹದಡಿಕೆರೆ ವಿಹಂಗಮ ನೋಟ. ನಾವು ಹದಡಿ ಮಾರ್ಗವಾಗಿ ಈ ದಿನ ಹೊರಟಿರ್ತಕ್ಕಂಥದ್ದು ದಾವಣಗೆರೆಯ ಆನಗೋಡು ಪ್ರಿಯದರ್ಶಿನಿ ಝೂಗೆ. ಎಸ್, ಆನಗೋಡು ಪ್ರಿಯದರ್ಶಿನಿ zoo. ಈ ಮಿನಿ zoo ದಾವಣಗೆರೆ ಮತ್ತು ಚಿತ್ರದುರ್ಗದ ಮಾರ್ಗವಾಗಿ ಹೋಗುವ ಸಂದರ್ಭದಲ್ಲಿ ಆನಗೋಡಿನಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಹೆಬ್ಬಾಳ ಮಧ್ಯೆ ಇರುವಂಥದ್ದು ಕಾಣ್ತೇವೆ. ಸ್ನೇಹಿತರೆ, ತುಂಬ ಸುಂದರವಾಗಿದೆ zoo, ಆದರೆ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು ಅಷ್ಟು. ಹೋಗ್ತಾನೆ ಎಂಟ್ರೆನ್ಸಲ್ಲಿ ಸ್ವಲ್ಪ ದೂರ ನಮಗೆ ಕಂಡಿದ್ದು ತುಂಬ ಸುಂದರವಾಗಿರ್ತಕ್ಕಂತಹ ಒಂದು ಜಾವಾ ಪಿಕಾಕ್. ವಾವ್, ನೋಡ್ರಿ ಎಷ್ಟು ಜನಕ್ಕೆ ಸಿಗುತ್ತೆ ಈ ಅದೃಷ್ಟ. ಸಕ್ಕತ್ತಾಗಿ ಗರಿ ಬೀಚ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದೆ, ಹೆಣ್ಣು ನವಿಲಿಗೆ ಇಂಪ್ರೆಸ್ ಮಾಡ್ತಾ ಇದೆ ಅಲ್ವಾ. ಈ ನವಿಲಲ್ಲಿ ಆಲ್ಮೋಸ್ಟ್ 3 ವಿಧಗಳನ್ನು ನಾವು ನೋಡ್ತೀವಿ. ಇದನ್ನು ನೋಡ್ತಿರ್ತಕ್ಕಂಥದ್ದು ನಮ್ಮ ಏಷ್ಯಾದ ಜಾವಾ ಪಿಕಾಕ್. ವಾವ್, ಏನಪ್ಪ ಇದು ಇಷ್ಟೊಂದು ಚಂದ. ಖಂಡಿತ ನೀವು ಅದೃಷ್ಟ ಮಾಡಿದ್ದೀರೋ ನಾನು ಅದೃಷ್ಟ ಮಾಡಿದ್ದೀರೋ ಗೊತ್ತಿಲ್ಲ. ನಮ್ಮ ಕರೆ ಸರಿಯಾದ ಸಮಯಕ್ಕೆ ನವಿಲು ಗರಿ ಬಿಚ್ಚಿ ಈ ಥರ ಡ್ಯಾನ್ಸ್ ಮಾಡ್ತಿರೋದಂತ ನಾವು ನೋಡ್ತಾ ಇದ್ದೀವಿ. ಹತ್ತಿರ ಹೆಣ್ಣು ನವಿಲು ಇರಬೇಕು, ಹಾಗಿದ್ದಾಗಲೇ ಈ ಥರ ಫೋರ್ಸ್ ಕೊಡೋದು ಸಹಜ. ಪ್ರಾಣಿ ಜೀವಿಗಳಲ್ಲಿ ಇದನ್ನು ನಾವು ಕಂಡೇ ಕಾಣ್ತೀವಿ. ಮನುಷ್ಯ ಆಗಲಿ ಪ್ರಾಣಿ ಆಗಲಿ ಇಂಪ್ರೆಸ್ ಮಾಡ್ಲಿಕ್ಕೆ ಹೊರಟು ಬಿಡ್ತಾರೆ ಅಲ್ವಾ. <laughs> ಸೂಪರಪ್ಪ, ನೀವು ಅದೃಷ್ಟ ಮಾಡಿದ್ರಿ. ಅಂದಹಾಗೆ ಇದು ನೋಡ್ರಿ, ವಾವ್, ಜಿಂಕೆ. ಯಾರು ಪುಣ್ಯಾದ್ಗಿತ್ತಿ ಅದನ್ನು ತಿನ್ನಿಸ್ತಾ ಇದ್ದಾರೆ. ಹಂಗೆ ತಿನ್ನಿಸ್ಬೇಡ್ರಪ್ಪ. ಝೂ ಅಲ್ಲಿ ಝೂ ಕೀಪರ್ಸೇ ಇರಲ್ಲ ನೋಡ್ರಿ. ಅದು ಹೊರಗಿಂದ ಅದು ಹುಲ್ ಕಿತ್ತು ಹಾಕಿ ತಿನ್ನಿಸ್ತಾರೆ ಅಂತದ್ದು ನೋಡಿದ್ರೆ ಹಂಗೆ ತಿನ್ನಿಸ್ಬಾರ್ದು ಯಾವತ್ತು ಪ್ರಾಣಿಗಳಿಗೆ, ಕಾಯಿಲೆ ಬಿದ್ದುಬಿಡುತ್ತೆ. ಯಾಕಂದರೆ ಹೊರಗಡೆ ಹುಲ್ಲಿಗೆ ಔಷಧಿ ಗಿಷ್ಟಿ ಹೊಡೆದಿರ್ತಾರೆ ಅಲ್ಲೇ ಝೂನವ್ರೆ, ಏನಾರು ಇದಾಗಲಿ ಅಂಥೇಳಿ. ಅದನ್ನೇ ನಾವು ಕಿತ್ತು ತಿನ್ನಿಸ್ಬಿಟ್ರೆ ನೋಡ್ರಿ ಮಾಡೋದು. ಹಾಗೆಲ್ಲ ಮಾಡಿಬಿಡಿ ದಯವಿಟ್ಟು. ಝೂಗಳಿಗೆ ಹೋದಾಗ ಪ್ರಾಣಿಗಳನ್ನು ಮುಟ್ಟುವಂಥದ್ದು ಇದೆಲ್ಲ ಆ ಥರ ಮುಟ್ಟಬಾರ್ದು. ಇಲ್ಲಿ ನೋಡಿ, ಯಾವುದೋ ಕಾಡು ಕೋಳಿ ಏನು ಚಂದ ಆಡ್ತಾ ಇದೆ. ವಾವ್, ಇದು ಕರಡಿ ಒಂದೇ ಒಂದು ಕಾಣುತ್ತಪ್ಪ, ಯಾವಾಗ ಹೋದರೂ ಒಂದೇ ಒಂದು ಕರಡಿ ಕಾಣ್ತಾ ಇರುತ್ತೆ. ನಮ್ಮ ಮಿನಿ ಝೂನವರು ಒಂದು ಅದಕ್ಕೆ ಒಂದು ಸಂಗಾತಿ ತಂದುಬಿಟ್ರೆ ಇನ್ನೂ ತುಂಬ ಇನ್ನೂ ಖುಷಿಯಾಗಿರುತ್ತೆ. ತುಂಬ ಚೆನ್ನಾಗಿದೆ. ಸ್ಕಾಚ್ ಬಿಯರ್ ಇದು ನಮ್ಮ ದೇಶದಲ್ಲಿ ಕಂಡು ಬರ್ತವೆ. ನಮ್ಮ ದೇಶದಲ್ಲಿ ಯಾಕ್ರಿ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇದೆ ಅಲ್ಲ ದಾರೋಜಿ ಕರಡಿಧಾಮ, ಒಂದು ಸತಿ ಹೋಗಿ ನೋಡಿ, ಸಖತ್ತಾಗಿ ಕರಡಿಗಳು ಬರ್ತವೆ ಅಲ್ಲಿ. ಇದು ಡ್ಯಾನ್ಸ್ ಮಾಡ್ತದೆ ಇದು. ಜನ ಅದಕ್ಕೂ ಪಾಪ ಬಿಡೋದಿಲ್ಲ, ಕಿರ್ಚಾಡೋದು ಖುಷಿ ಪಡ್ತವೆ. ಏನು ಅದನ್ನು ನಾವು ಖುಷಿ ಪಡ್ತೀವಿ ಅಂತ ಹಂಗೆ ಮಾಡುತ್ತಾ ಗೊತ್ತಿಲ್ಲ ಪಾಪ. ಅದೊಂಥರ ಡಿಪ್ರೆಸ್ ಆಗಿಬಿಡುತ್ತೆ. ಸಂಗಾತಿ ಇದ್ದರೆ ಒಳ್ಳೆಯದು. ಝೂನವರಿಗಂತೂ ನನ್ನ ಸಂದೇಶ ಇಷ್ಟೇ, ಆದಷ್ಟು ಜೋಡಿ ಪ್ರಾಣಿಗಳನ್ನು ತಂದುಬಿಡ್ರಪ್ಪ. ಅತಿ ಹೆಚ್ಚು ಪ್ರಾಣಿಗಳನ್ನ ತಂದುಬಿಟ್ಟಷ್ಟು ಝೂಗೂ ಕೂಡ ಒಂದು ಒಳ್ಳೆ ವ್ಯಾಲ್ಯೂ, ನೋಡೋರ ಸಂಖ್ಯೆಯೂ ಕೂಡ ಹೆಚ್ಚಾಗುತ್ತೆ. ಅತಿ ಹೆಚ್ಚು ಪ್ರಾಣಿಗಳಿಲ್ಲ, ಕೇಜೆಲ್ಲ ಖಾಲಿ ಖಾಲಿ ಹೊಳೆಯುತ್ತೆ. ಆದಷ್ಟು ಬನ್ನಿ ನೋಡಿ. ಇನ್ನಿತರೆ ಅಂತೇಳಿದ್ರೆ ಅಲ್ಲಿ ಟ್ರೀ ಪಾರ್ಕ್ ಇದೆ, ನೋಡ್ಬೋದು. ಮಕ್ಕಳಿಗೆ ಆಟಿಕೆ ಇದೆ, ಆಡಿಸ್ಬೋದು. ತಾವು ಕೂಡ ಆಡಬಹುದು, ದೊಡ್ಡವ್ರು ಆಡಬೇಡ್ರಿ, ಮುರಿದು ಹೋಗುತ್ತೆ. ಇವೆಲ್ಲ ಕೂಡ ಝೂ ಅಲ್ಲಿ ಇರೋವಂಥದ್ದು ಕಾಣ್ತೀವಿ. ಇತರೆ ಪ್ರಾಣಿಗಳಪ್ಪ ಅಂದರೆ ಈ ಥರ ಕಾಡು ಕೋಳಿ ಇದೆ.